ಧರ್ಮಸ್ಥಳದ ವಿಚಾರವಾಗಿ ಧ್ವನಿಯ ಫಸ್ಟ್ ಎತ್ತಿದ್ದೇ ಗೋಪಾಲಕೃಷ್ಣ ಬೇಳೂರು, ನಿಮ್ಗೆ ಗೊತ್ತಿದೆ ಇವತ್ತು. ಆನಂತರ ಇವತ್ತು ನಾನು ಹೇಳಿದ್ದೆ, ಯಾವ ದುಷ್ಟಶಕ್ತಿಗಳು ಯಾವ ವ್ಯಕ್ತಿಗಳು ಅನಾಮಿಕರಿದ್ದಾರೆ, ಧರ್ಮಸ್ಥಳದ ಬಗ್ಗೆ ಪಿತೂರಿ ಮಾಡ್ತಾ ಇದ್ದಾರೆ, ಧರ್ಮಸ್ಥಳವನ್ನು ಹಾಳು ಮಾಡ್ಬೇಕಂತ ಏನು ಹೊರಟಿದ್ರು ಅದಕ್ಕೆ ಕಡಿವಾಣ ಹಾಕಬೇಕಂತ ಹೇಳಿದವನೇ ನಾನು. ಯಾಕಂದರೆ ಶಾಸಕರ ಸಭೆಯಲ್ಲೇ ಮಾತಾಡಿದರೆ ಡಿಕೆ ಸಾಹೇಬರು ಅದ್ರ ಬಗ್ಗೆ ಹೇಳಿದ್ದಾರೆ. ನಾನು ಒಂದೇ ಮಾತು ಹೇಳಿದೆ, ಇವತ್ತು ನೋಡಿ ಗೊಂದಲ ಆಗಿದೆ. 13 ವರ್ಷದ ಕೇಸನ್ನು ಇವತ್ತಿಗೂ ತಗೊಂಡು ಬಂದಿದ್ದಾರೆ. ಆ ಸಾವು ಯಾರು ನಮ್ಮ ಸೌಜನ್ಯ ಸಾವು, ಅಲ್ಲೊಂದಿಷ್ಟು ಜನ ಹೋರಾಟಗಾರರು, ಇನ್ನಷ್ಟು ಸೋಷಿಯಲ್ ಮೀಡಿಯಾದವರು ಸ್ವಲ್ಪ ಗೊಂದಲಗಳನ್ನು ಮಾಡಿದ್ದಾರೆ. ಇವತ್ತು SIT ಕೊಟ್ಟದ್ದು ಭಾರಿ ಒಳ್ಳೆಯದಾಗಿದೆ. ಇವತ್ತು ಧರ್ಮಸ್ಥಳಕ್ಕೆ ಕ್ಲೀನ್ ಚಿಟ್ ಸಿಗುತ್ತೆ ಇವತ್ತು. ಯಾಕಂದರೆ ಅವನು ಏನು ತಪ್ಪು, ಅವ್ರದ್ದೇನು ತಪ್ಪಿಲ್ಲ, ಇವನು ಯಾರೋ ಬಂದು ಸೇರ್ಕೊಂಡು ಇಲ್ಲಿ ಏನೋ ಮಾಡಿ ಕಿತಾಪತಿ ಮಾಡಿದ್ದಾರೆ. ಇವತ್ತು ಒಂದು ಒಳ್ಳೆ ವರದಿ ಕೊಡ್ಬೋದು ಸರ್ಕಾರ ಅಲ್ವಾ, ಅದನ್ನು ಯೋಚನೆ ಮಾಡಬೇಕಾಗಿದೆ. ಧರ್ಮಸ್ಥಳದ ಬಗ್ಗೆ ಇವರಿಗೆ ಇವಾಗ ಇಲ್ಲದ ಚಿಂತನೆ BJPಯವರು ಸಡನ್ಲಿ ಈಗ ಬಂದುಬಿಟ್ಟಿದೆ ಅವರಿಗೆ. ಯಾಕಂದರೆ ಹಿಂದುತ್ವ ಧರ್ಮಸ್ಥಳದ ಹಿಡ್ಕೊಂಡು ಹೋದರೆ ಒಂದಿಷ್ಟು ಓಟ್ ಬರ್ಬೋದು ನೆಕ್ಸ್ಟ್ ಇದಕ್ಕೆ ಅನ್ನೋ ಚಿಂತನೆ ಮಾಡಿದ್ದಾರೆ.